ಪ್ರಿಯ ವೀಕ್ಷಕರೇ, B2 ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಇಂದು ತುಂತುರು ಮಳೆಯಲ್ಲಿ ಅತ್ಯಂತ ಶಾಂತಿಯುತವಾಗಿ ಚುನಾವಣೆ ನಡೆಯಿತು. 11 ನಿರ್ದೇಶಕ ಆಡಳಿತ ಮಂಡಳಿಗೆ 22 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, 22 ಅಭ್ಯರ್ಥಿಗಳ ಸಂಬಂಧಪಟ್ಟಂಥ ಎಲ್ಲ ರೈತರು ಅತ್ಯಂತ ಶಾಂತಿಯುತವಾಗಿ ಬೆಳಗಿನ ಜಾವದಿಂದ ತುಂತುರು ಮಳೆಯಲ್ಲಿ ಕೂಡ ರೈತ ಬಾಂಧವರು ಆಗಮಿಸಿ ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸುತ್ತಾ ಇದ್ದಾರೆ. ಯಾವುದೇ ಸಮಸ್ಯೆಗಳಾಗಿಲ್ಲ. ಅತ್ಯಂತ ಸಮಾಧಾನದಿಂದ ಎಲ್ಲ ಮತದಾರರು ಶಾಂತಿಯುತವಾಗಿ ಮತದಾನ ಮಾಡುತ್ತಿರುವ ಸರದಿ ಸಾಲಿನಲ್ಲಿ ನಿಂತು ಅತ್ಯಂತ ಶಾಂತಿಯುತವಾಗಿ ಮಹಿಳಾ ರೈತರು ಹಾಗೂ ಪುರುಷ ರೈತರು ಸಮಾನವಾಗಿ ನಿಂತು ತಮ್ಮ ಮತದಾನ ಹಕ್ಕನ್ನು ಚಲಾಯಿಸಿದರು. ಹೌದಲ್ರಿ? ಯಾರ್ದು? ನಿಮ್ಮ ಕಾಕಂದ? ನಮ್ಮ ಕಾಕಂದ ತೆಗಿತೀನಿ ತಳ್ಳಿ ಮೊದಲು ನಾನು. ನಮ್ಮ ಕಾಕ ತಲೆ ತೋರ್ಸ್ಕೊಂಡು ಇದು ಮಾಡಾಕತ್ತಾನ.
ಏ ಅಣ್ಣ, ಒಂದ್ ಸೆಕೆಂಡ್ ಮಾಡ್ತೀರಾ?
ಚುನಾವಣಾಧಿಕಾರಿ ವಿಜಯಕುಮಾರ್ ಉತ್ನಾಳ್, DCC bank ಉನ್ನತಾಧಿಕಾರಿ I K Manur, bank ವ್ಯವಸ್ಥಾಪಕರು AB Bagewadi, ಚುನಾವಣಾ RO SG ಕೂಡಿಗೆಯವರು ಈ ಒಂದು ಸುಸಜ್ಜಿತ ವ್ಯವಸ್ಥೆ ಮಾಡುವಲ್ಲಿ ಸತತ ಪ್ರಯತ್ನವನ್ನು ಮಾಡಿದ್ದಾರೆ.
ಈ ದಿನ ಸಂಗಮೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹಿರೇಮುರಾಳ್ ಇದರ ಒಂದು ಮತದಾನ ಜರುಗಿದ್ದು, ಆಡಳಿತ ಮಂಡಳಿ ಚುನಾವಣೆಗೆ ಇಲ್ಲಿವರೆಗೂ ಶಾಂತಿಯುತ ಮತದಾನ ನಡೀತಾ ಇದ್ದು, ಒಟ್ಟಾರೆ 592 ವೋಟರ್ಸ್ ಇದ್ದಾರೆ. ಅದರಲ್ಲಿ ಈಗ 298 ಜನ ವೋಟಿಂಗ್ ಆಗ್ಯದ. ಒಟ್ಟು ಎಷ್ಟು 50% ಮತದಾನ ಆಗಿದೆ. ಈಗ ಮೂರು ಮತಗಟ್ಟೆ ಇದಾವೆ. ಪ್ರತಿ ಮತಗಟ್ಟೆಗೆ 200 200, ಅಂದಾಜು 200 ಮತಪತ್ರಗಳ ಹಂಚಿಕೆ ಆಗಿದ್ದು, ಮತದಾನ ಸಮಯ 9ರಿಂದ 4 ಗಂಟೆವರೆಗೆ ಮತದಾನ ಜರುಗಿದೆ.